ನಮಸ್ಕಾರ ವೀಕ್ಷಕರೇ, ತುಪ್ಪ ಅಂದಾಗ ನಮಗೆ ನೆನಪಿಗೆ ಬರೋದು ಕೊಲೆಸ್ಟ್ರಾಲ್. ಹಾಗಾದರೆ ತುಪ್ಪ ತಿನ್ನಬಾರ್ದಾ? ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ದೇಸಿ ತುಪ್ಪವನ್ನು ತಿನ್ನೋದ್ರಿಂದ ಏನೆಲ್ಲ ಪ್ರಯೋಜನಗಳು ಇವೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ತುಪ್ಪದಲ್ಲಿ ಕೊಲೆಸ್ಟ್ರಾಲ್ ಅಂಶ ಹೆಚ್ಚಾಗಿದೆಯಾ, ಇದು ಆರೋಗ್ಯಕ್ಕೆ ಒಳ್ಳೆಯದಾ ಕೆಟ್ಟದಾ ಎಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ 1 ಚಮಚ ದೇಸಿ ತುಪ್ಪ ತಿಂದರೆ ದೇಹ 12 ತಿಂಗಳುಗಳ ಕಾಲ ಆರೋಗ್ಯವಾಗಿ ಇರ್ತದೆ. ಒಂದು ಲೋಟ ಹಾಲಿಗೆ 1 ಚಮಚ ದೇಸಿ ತುಪ್ಪವನ್ನು ಬೆರೆಸಿ ಮಲಗುವ ಮುನ್ನ ಕುಡಿಯುವುದರಿಂದ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗ್ತದೆ. 1 ಚಮಚ ಉಗುರು ಬೆಚ್ಚಗಿನ ದೇಸಿ ತುಪ್ಪವನ್ನು ಸೇವಿಸುವುದರಿಂದ ಆಗಾಗ ಬರುವ ಬಿಕ್ಕಳಿಕೆಯಂತಹ ಸಮಸ್ಯೆ ಕೂಡ ದೂರ ಆಗ್ತದೆ. 1 ಚಮಚ ದೇಸಿ ತುಪ್ಪದಲ್ಲಿ ಬೆಲ್ಲವನ್ನು ಬೆರೆಸಿ ಬಿಸಿ ಮಾಡಿ ಸೇವಿಸಿದರೆ ದೀರ್ಘಕಾಲದ ಕೆಮ್ಮು ವಾಸಿ ಆಗ್ತದೆ. ದೇಸಿ ತುಪ್ಪವನ್ನು ಸಕ್ಕರೆಯ ಜೊತೆಗೆ ಬೆರೆಸಿ ತಿನ್ನೋದ್ರಿಂದ ದೇಹದ ತೂಕ ಕಡಿಮೆ ಆಗಿದ್ರೆ ತೂಕವನ್ನು ಹೆಚ್ಚು ಮಾಡ್ಕೋಬಹುದು. ಫುಡ್ ಪಾಯ್ಸನಿಂಗ್ ಆಗಿದ್ರೆ 12 ಗ್ರಾಂನಷ್ಟು ದೇಸಿ ತುಪ್ಪವನ್ನು ತೆಗೆದುಕೊಂಡು ಇದನ್ನು 4 ಭಾಗಗಳಾಗಿ ವಿಂಗಡಿಸಿ ದಿನಕ್ಕೆ 4 ಬಾರಿ ಸೇವಿಸಿದರೆ ಶೀಘ್ರವಾಗಿ ಚೇತರಿಸಿಕೊಳ್ತಾರೆ. ಕ್ಷಯರೋಗಕ್ಕೆ ಬೆಣ್ಣೆ ಮತ್ತು ಸಕ್ಕರೆಯನ್ನು ಬೆರೆಸಿ ತುಪ್ಪದ ಜೊತೆಗೆ ಬೆರೆಸಿ ತಿನ್ನುವುದು ಪ್ರಯೋಜನಕಾರಿ. ಪೈಲ್ಸ್ ಇರುವವರಿಗೆ 1 ಚಮಚ ದೇಸಿ ತುಪ್ಪವನ್ನು 1 ಲೋಟ ಹಾಲಿಗೆ ಬೆರೆಸಿ ಪ್ರತಿದಿನ ರಾತ್ರಿ ಊಟದ ನಂತರ ಕುಡಿಯುವುದರಿಂದ ಪರಿಹಾರ ದೊರೆಯುತ್ತದೆ. 2 ಹನಿ ದೇಸಿ ತುಪ್ಪವನ್ನು ಮೂಗಿಗೆ ಹಾಕುವ ಮೂಲಕ ಮೈಗ್ರೇನ್ ನೋವಿನಿಂದ ದೂರ ಉಳಿಯಬಹುದು. ದೇಸಿ ತುಪ್ಪವನ್ನು ಕಲ್ಲು ಸಕ್ಕರೆ ಜೊತೆಗೆ ಬೆರೆಸಿ ಪ್ರತಿದಿನ ಇದನ್ನು ಸೇವಿಸ್ತಾ ಬಂದರೆ ದೃಷ್ಟಿ ಸುಧಾರಿಸ್ತದೆ. ದೇಸಿ ತುಪ್ಪ ಸೇವಿಸೋದ್ರಿಂದ ಟೈಪ್ 2 ಡಯಾಬಿಟಿಸನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೋದು. ಹಸುವಿನ ತುಪ್ಪದಲ್ಲಿ ಹೇರಳವಾದ ಪ್ರಮಾಣದಲ್ಲಿ ವಿಟಮಿನ್ ಕೆ ಅಂಶ ಇರ್ತದೆ. ಇಷ್ಟೇ ಅಲ್ಲ, ಇದರಲ್ಲಿ ಹಸುವಿನ ತುಪ್ಪದಲ್ಲಿ ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಹಾಗೂ ಮಿನರಲ್ಸ್ಗಳು ಕೂಡ ಹೆಚ್ಚಾಗಿ ಇರ್ತದೆ. ಇವು ದೇಹದ ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ದೇಸಿ ತುಪ್ಪದಿಂದ ಇರುವಂತಹ ಇನ್ನಷ್ಟು ಉತ್ತಮ ಉಪಯೋಗಗಳನ್ನು ವಿಡಿಯೋದ ಮುಂದಿನ ಭಾಗದಲ್ಲಿ ನೋಡೋಣ. ಇವಿಷ್ಟು ಇಂದಿನ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೊಂದಷ್ಟು ಉತ್ತಮವಾದ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋವನ್ನು ಆಲಿಸಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ದಿನ ಶುಭವಾಗಿ ಇರಲಿ.